ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಭಾಸುಣ್ಕಿ ದಿನದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮದುಮಗನನ್ನು ಆಲ್ರೆಡಿ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಮದುಮಗ ಕೂಡ ಬಂದಾಗಿದೆ. ಮದುಮಗ ಇನ್ನ ದೇವಸ್ಥಾನದಲ್ಲಿ ಇರುವಾಗಲೇ ಇಲ್ಲಿ ಮದುಮಗಳನ್ನಾಗಿ ಮಾಡ್ತಾರೆ. ಯಾರ್ಯಾರು ಮಾಡೋರಿದ್ದಾರೆ ಅವರೆಲ್ಲ ಇಲ್ಲಿ ಮದುಮಗಳನ್ನ ಮಾಡ್ತಾರೆ. ಅಲ್ಲಿ ಮದುಮಗಳನ್ನ ಮಾಡಿದ ನಂತರ ಇಲ್ಲಿ ಮದುಮಗನನ್ನ ಕರೆಯೋದಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ದೀರಾ, ದೇವಸ್ಥಾನದಲ್ಲಿ ಸ್ವಲ್ಪ ಜನ ಸೇರ್ಕೊಂಡು ಇಲ್ಲಿ ಆರತಿಯನ್ನ ತಗೊಂಡು ಮದುಮಗನನ್ನ ಕರೆಯೋದಕ್ಕೆ ಬಂದಿದ್ದೀವಿ. ಮದುಮಗನನ್ನ ಕರ್ಕೊಂಡು ಇವಾಗ ಮನೆಗೆ ಹೋಗಬೇಕು. ಅವರೆಲ್ಲರೂ ಕೂಡ ಮನೆಗೆ ಹೋದ್ರು. ನಾನು ಡೈರೆಕ್ಟ್ ಆಗಿ ಇಲ್ಲಿ ಫಂಕ್ಷನ್ ಹಾಲ್ಗೆ ಬಂದಿದ್ದೀನಿ. ನೋಡ್ತಾ ಇದ್ದೀರಾ, ಮದುಮಗನನ್ನ ಇಲ್ಲಿ welcome ಮಾಡ್ತಾ ಇದ್ದಾರೆ, ನೋಡಬಹುದು. ಅವರ welcome ಡ್ಯಾನ್ಸನ್ನು ನಾನು ಶಾರ್ಟ್ಸ್ಗಳ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ನೋಡಿಲ್ಲ ಅಂತಂದರೆ ನೋಡಬಹುದು ನನ್ನ ಚಾನಲ್ನಲ್ಲಿ. ಇವಾಗ ಭಾಸುಣ್ಕಿ ಕಾರ್ಯಕ್ರಮನ ಇವಾಗ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಫೋಟೋ ಎಲ್ಲ ತಗೋತಾ ಇದ್ದಾರೆ. ಇಲ್ಲಿ ಕಾರ್ಯಕ್ರಮನ ಮಾಡೋದಕ್ಕೆ ಎಲ್ಲ ಸ್ಟೇಜಿನ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಸ್ವಾಮಿಗಳು. ಅದಾದ ನಂತರ ಇವಾಗ ಸ್ಟಾರ್ಟ್ ಮಾಡಬೇಕು. ಹಾಗೆ ಇಲ್ಲಿ ಉಡಿಯಕ್ಕಿಯನ್ನು ಹಾಕೋದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮದುಮಗನ ಕಡೆಯವರು ಆಂಧ್ರದವರು, ಹಾಗಾಗಿ ಉಡಿಯಕ್ಕಿಯನ್ನು ಹಾಕೋದಕ್ಕೆ ಇಲ್ಲಿ ಯಾವ ಥರ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ ನೋಡಬಹುದು. ಬ್ಲೌಸ್ ಪೀಸ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಉಡಿ ಅಕ್ಕಿಯನ್ನು ಕಲಸೋದು ನೋಡಬಹುದು. 5 ಜನ ಹೆಣ್ಮಕ್ಳು ಸೇರಿಕೊಂಡು ಇಲ್ಲಿ ಉಡಿ ಅಕ್ಕಿಯನ್ನು ಕಲಿಸ್ತಾರೆ.
ಒಂದೊಂದು ಶಾಸ್ತ್ರಗಳು ಒಂದೊಂದು ಕಡೆ ಬೇರೆ ಬೇರೆದಾಗಿರುತ್ತೆ. ನೋಡೋದಕ್ಕೆ ಎಲ್ಲ ಕಡೆ ಕೂಡ ಅಂದರೆ ಯಾವ ಯಾವ ಶಾಸ್ತ್ರಗಳು ಯಾರ್ಯಾರ ಕಡೆ ಇರುತ್ತೆ ಅವುಗಳನ್ನು ಅವರು ಮಾಡ್ತಾ ಹೋಗ್ತಾರೆ. ನೋಡೋದಕ್ಕೆ ಸುಂದರವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಟಾರ್ಟಿಂಗಲ್ಲಿ ನಾನು ಮೆಹಂದಿ ಡಿಸೈನನ್ನು ತೋರಿಸಿದ್ದೀನಿ ಅಲ್ವಾ, ನೋಡಿದ್ದೀರ ನಮ್ಮ ಅಕ್ಕನ ಕೈದು. ತುಂಬಾ ಇಷ್ಟ ಆಯಿತು ನನಗಂತೂ. ಇವಾಗ ಕೂಡ ನೋಡ್ತಾ ಇದ್ದೀರಾ, ಎರಡು ಎದುರುಗಡೆನೆ ಕೂತ್ಕೊಂಡಿದ್ದಾರೆ ಅವರು. ಮೆಹಂದಿ ಡಿಸೈನನ್ನು ಹಾಕೋದು ನನಗೆ ತುಂಬಾ ಇಷ್ಟ. ಈ ಸಲ ನನಗೆ ಅವ್ರ ಕೈಯಿಂದ ಹಾಕೊಳ್ಳೋದಕ್ಕಾಗಿರಲಿಲ್ಲ, ತುಂಬ ಬ್ಯುಸಿ ಆಗಿದ್ದರು. ಹಾಗಾಗಿ ನೆಕ್ಸ್ಟ್ ಯಾವಾಗಾದರೂ ಹಾಕೊಳ್ಳುವಾಗ ನಿಮ್ಮ ಜೊತೆ ಡಿಸೈನ್ ಕೂಡ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಮೆಹಂದಿ ಡಿಸೈನನ್ನು ಹಾಕ್ತಾರೆ. ಹಾಗೆ ಇಲ್ಲಿ 5 ಜನ ಕೂಡ ಕುಂಕುಮನ ಹಚ್ಕೊಂಡು ಇಲ್ಲಿ ಉಡಿ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡಬಹುದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿದ ನಂತರ ವಿಡಿಯೋ ಬಗ್ಗೆ ಖಂಡಿತವಾಗ್ಲೂ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ವಿಡಿಯೋ ಯಾವ ಥರ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಹೋದಂತೆ ನನಗೂ ಕೂಡ ಖುಷಿ ಆಗುತ್ತೆ. ಇವಾಗ ಉಡಿ ಅಕ್ಕಿ ರೆಡಿಯಾಗಿದೆ, ನೋಡಬಹುದು. ಹಾಗೆ ಆಂಧ್ರ ಕಡೆ ಸ್ಪೆಷಲ್ ಆಗಿ ಈ ಥರ ಫಂಕ್ಷನ್ಸ್ಗಳಲ್ಲಿ ಹೆಣ್ಮಕ್ಳನ್ನು 5-5 ಕೆಜಿ ಅಕ್ಕಿಯನ್ನು, ಉಡಿ ಅಕ್ಕಿಯನ್ನು ಹಾಕ್ತಾರೆ ಕಂಪಲ್ಸರಿಯಾಗಿ. ಅಕಸ್ಮಾತಾಗಿ ಯಾರ್ದಾದ್ರೂ ಮನೆಯಲ್ಲಿ 5 ವರ್ಷ ಕಾರ್ಯಕ್ರಮ ನಡೆಯದೇ ಇದ್ದರೆ ಉಡಿ ಅಕ್ಕಿ ಅಂತಾನೆ ಅವರು ಹಾಕ್ತಾರೆ. 5 ವರ್ಷ ದಾಟೋದಕ್ಕೆ ಬಿಡೋದಿಲ್ಲ. ಇದಾದ ನಂತರ ಇಲ್ಲಿ ಮದುಮಗನನ್ನು ಹಾಗೆ ಮದುಮಗಳನ್ನು ಕರೀತಾ ಇದ್ದಾರೆ, ನೋಡಬಹುದು. ಇವಾಗ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಬೇಕು. ಅದಾದ ನಂತರ ಇಲ್ಲಿ ಹುಡುಗಿಯನ್ನು ಕರ್ಕೊಂಡು ಹೋಗಬೇಕು ಅಲ್ವಾ, ತುಂಬಾ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಮೀಪದ ಊರಿದ್ರೆ ಪರವಾಗಿಲ್ಲ, ದೂರ ಇರೋದ್ರಿಂದ ಇವಾಗ ಕಾರ್ಯಕ್ರಮನ ಮುಗಿಸ್ಕೊಂಡು ಮತ್ತೆ ಅವರ ಊರಿಗೆ ಹೋಗಬೇಕು ಅಂತಂದರೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆನೆ 7 ಗಂಟೆಗೇನೆ, 6:30 7 ಗಂಟೆಗೇನೆ ಹುಡುಗನನ್ನು ಅಂದರೆ ಮದುಮಗನನ್ನು ಕರೆಯೋದಕ್ಕೆ ಹೋಗಿದ್ರು. ಬೇಗನೆ ಕರ್ಕೊಂಡು ಬಂದಿದ್ದಾರೆ. ಅದಾದ ನಂತರ ಇಲ್ಲಿನ ಕಾರ್ಯಕ್ರಮ ಭಾಸುನಕಿ ಕಾರ್ಯಕ್ರಮನ ಮುಗಿಸ್ಕೊಂಡು ಮತ್ತೆ ಅವರ ಊರಿಗೆ ಹೋಗಬೇಕು ನೈಟು. ಅದಾದ ನಂತರ ಮತ್ತೆ ರಾತ್ರಿಯ ಕಾರ್ಯಕ್ರಮ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮದುಮಗನ ಮನೆಯಲ್ಲಿನ ಕಾರ್ಯಕ್ರಮ ಇನ್ನೂ ಕೂಡ ಅದು ನೋಡಿಲ್ಲ ಅಂತಂದರೆ ನೋಡಬಹುದು. ಹಾಗೆ ಒಂದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತಂದರೆ, ಇಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲಾದರೂ ಅಂದರೆ ನಿಮಗೆ ಕರೆದಾಗ ಹಿಂದಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಮೊದಲನೇ ಬಾರಿಗೆ ನಾವು ಹೋದಾಗ ಮಾತ್ರ ನಮಗೆ ಮತ್ತೆ ಎರಡನೇ ಬಾರಿ ಬರುತ್ತೆ, ಇಲ್ಲ ಅಂತಂದರೆ ಅದು ಮೊದಲನೇ ಬಾರಿ ಬರೋದೇ ಇಲ್ಲ. ನಾವು ಹೆದರ್ಕೊಂಡು ಅಂದರೆ ನಮಗೆ ಅದು ಬರೋದೇ ಇಲ್ಲ ಅಂತ ಅಂದ್ಬಿಟ್ಟು ಹಿಂದ್ಗಡೆನೆ ಹೋಗ್ತಾ ಹೋಗ್ತೀವಿ ಎಲ್ಲದರಲ್ಲೂ ಕೂಡ, ಇಲ್ಲ ಬೇಡ ನೀವೇ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅಂದರೆ ತಪ್ಪಾದರೂ ಪರವಾಗಿಲ್ಲ, ಕೇಳಿ ಮಾಡೋದ್ರಲ್ಲಿ ಏನೂ ಅಂದರೆ ಏನೂ ಆಗೋದಿಲ್ಲ.
ನಾವು ಕೂಡ ಮಾಡ್ತಾ ಹೋದಂತೆ ಕಲಿತಾ ಹೋಗ್ತೀವಿ. ಹೆಚ್ಚಾನೆಚ್ಚು ನಾನು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಈ ಥರ ಮುಂದೆ ಹೋಗ್ತಾ ಇರಲಿಲ್ಲ. ಇವಾಗಿವಾಗ ಸ್ವಲ್ಪ ಎಲ್ಲರದು ನೋಡಿ ನಾನು ಕೂಡ ಮಾಡೋದಕ್ಕೆ ಮುಂದೆ ಹೋಗ್ತಾ ಇದ್ದೀನಿ. ಮಾಡ್ತಾ ಹೋದಂತೆ ನಾವು ಕೂಡ ಕಲಿತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲರೂ ಕೂಡ ಅಂದರೆ 5 ಜನ ಸೇರಿಕೊಂಡು ಇಲ್ಲಿ ಉಡಿಯಕ್ಕಿಯನ್ನು ಹಾಕ್ತಾ ಇದ್ದೀವಿ. ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಇವಾಗಲೇ ಒಂದು ಲೈಕ್ ಮಾಡಿ, ಯಾಕೆ ಅಂತಂದರೆ ಲಾಸ್ಟಲ್ಲಿ ನೀವು ಕೂಡ ಲೈಕ್ ಮಾಡೋದಕ್ಕೆ ಮರ್ತು ಹೋಗ್ತೀರಾ. ಹಾಗೆ ನೀವು ಈ ಜೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಜೋಡಿ ತುಂಬಾ ಸೂಪರ್ ಆಗಿದೆ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಯಾವ ರೀತಿ ಇದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇವರು ಇದೇ ಥರ ಜೀವನ ಪೂರ್ತಿ ಖುಷಿ ಖುಷಿಯಾಗಿರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಕಾರ್ಯಕ್ರಮ ಎಲ್ಲ ಮುಗಿಸಿ ಇವಾಗ ಊಟ ಮಾಡ್ತಾ ಇದ್ದಾರೆ. ಇನ್ನೇನು ಬಿಡಬೇಕು. ಇವಾಗ ನಾನು ಮದುಮಗಳ ಜೊತೆಗೆ ಹೋಗ್ತಾ ಇದ್ದೀನಿ. ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋಗಳನ್ನು ಇನ್ನೂ ನೋಡಿಲ್ಲ ಅಂತಂದರೆ ನೋಡಬಹುದು. ನನ್ನ ಚಾನಲ್ ಕೂಡ ಹಿಂದೆ ನೋಡ್ತಾ ಇದ್ದರೆ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.